ಹಗಲು ನಿನ್ನ ನೆನೆಯಲಿಲ್ಲ ಹಸಿವೆ ತೃಷೆಯಿಂದ, ಇರುಳು ನಿನ್ನ ನೆನೆಯಲಿಲ್ಲ ನಿದ್ರೆಯ ಭರದಿಂದ, ಇವೆರಡರ ಬಾಧೆಗೆ ನಾವೊಳಗಾದೆ ಪುರಂದರ ವಿಠಲ ಸಲಹೋ ಪುರಂದರ ವಿಠಲ. ಹರೇ ಶ್ರೀನಿವಾಸ. ಧ್ಯಾನವು ಕೃತಯುಗದಿ, ಯಜನಯಜ್ಞವು ತ್ರೇತಾಯುಗದಿ, ದಾನವಾಂತಕನ ದೇವತಾರ್ಚನೆಯು ದ್ವಾಪರದಿ, ಕಲಿಯುಗದಿ ಗಾನದಿ ಕೇಶವ ಎಂದರೆ ಕೈಗೂಡುವನು ರಂಗವಿಠಲ. ಹರೇ ಶ್ರೀನಿವಾಸ. ಒಂದು ಕೈಯಲ್ಲಿ ಖಡ್ಗ, ಒಂದು ಕೈಯಲ್ಲಿ ಹಲಗೆ ಅಂದವಾಗಿ ಪಿಡಿದು ದಿವಾರಾತ್ರಿಯಲ್ಲಿ ಬಂದು ಬದಿಯಲ್ಲಿ ನಿತ್ಯ ಬಾರಾಸನನಾಗಿ ಹಿಂದು ಮುಂದು ಉಪದ್ರವವಾಗದಂತೆ ಇಂದಿರಾರಮಣ ಕಾಯುತ್ತಲಿರೆ ಎನಗಾವ ಬಂಧಕಗಳು ಇಲ್ಲ. ಧನ್ಯ ಧನ್ಯ ಕಂದರ್ಪನಯ್ಯ ಶ್ರೀ ವಿಜಯ ವಿಠಲರೇಯ ಎಂದೆಂದಿಗೂ ಆಪತ್ತು ಬರಲೀಸನೋ. ಹರೇ ಶ್ರೀನಿವಾಸ. ಹಾಡಿದರೆ ಎನ್ನೊಡೆಯನ ಹಾಡುವೆ, ಬೇಡಿದರೆ ಎನ್ನೊಡೆಯನ ಬೇಡುವೆ, ಒಡೆಯಗೆ ಒಡಲನು ತೋರುತ ಎನ್ನ ಬಡತನ ಬಿನ್ನಹ ಮಾಡುವೆ, ಒಡೆಯ ಪುರಂದರ ವಿಠಲರಾಯನ ಅಡಿಗಳನ್ನು ಸಾರಿ ಬದುಕುವೆ ಸೇರಿ ಬದುಕುವೆ. ಹರೇ ಶ್ರೀನಿವಾಸ. ಆರು ವಂದಿಸಲೇನು ಆರು ನಿಂದಿಸಲೇನು, ಆರು ಶಾಪಿಸಲೇನು ಕೋಪಿಸಲೇನು, ಆರು ಮುನಿದು ಮಾತನಾಡದಿದ್ದರೇನು, ಮಾರುತಾಂತರ್ಯಾಮಿ ಜಗನ್ನಾಥ ವಿಠಲನ ಕಾರುಣ್ಯಪಾತ್ರರ ಕರುಣವೆನ್ನೊಳಗಿರೆ, ಆರು ವಂದಿಸಲೇನು ಆರು ನಿಂದಿಸಲೇನು. ಹರೇ ಶ್ರೀನಿವಾಸ. ಕಲಿಗಾಲಕ್ಕೆ ಸಮಯುಗವಿಲ್ಲವಯ್ಯ, ಕಲುಷ ಹರಿಸಿ ಕೈವಲ್ಯವೀವುದಯ್ಯ, ಸಲೆನಾಮ ಕೀರ್ತನೆ ಸಾಕಯ್ಯ ಸ್ಮರಿಸಲು ಸಾಯುಜ್ಯ ಪದವೀವುದಯ್ಯ, ಬಲವಂತ ಶ್ರೀ ರಂಗವಿಠಲನ ನೆನೆದರೆ ಕಲಿಯುಗವೇ ಕೃತಯುಗವಾಗುವುದಯ್ಯ. ಹರೇ ಶ್ರೀನಿವಾಸ. ಜಾರತ್ವವನು ಮಾಡಿದ ಪಾಪಗಳಿಗೆಲ್ಲ ಗೋಪೀಜನ ಜಾರನೆಂದರೆ ಸಾಲದೆ, ಚೋರತ್ವವನು ಮಾಡಿದ ಪಾಪಗಳಿಗೆಲ್ಲ ನವನೀತ ಚೋರನೆಂದರೆ ಸಾಲದೆ, ಕ್ರೂರತ್ವವನು ಮಾಡಿದ ಪಾಪಗಳಿಗೆಲ್ಲ ಮಾವನ್ನ ಕೊಂದವನೆಂದರೆ ಸಾಲದೆ, ಪ್ರತಿದಿವಸ ಮಾಡಿದ ಪಾಪಗಳಿಗೆಲ್ಲ ಪತಿತ ಪಾವನನೆಂದು ಕರೆದರೆ ಸಾಲದೆ, ಇಂತಿಪ್ಪ ಮಹಿಮೆಗಳನ್ನೊಂದನಾದರೂ ಒಮ್ಮೆ ಸಂತಸದಿ ನೆನೆಯೇ ಸಲಹುವ ನಮ್ಮ ಶ್ರೀಕೃಷ್ಣ. ಹರೇ ಶ್ರೀನಿವಾಸ. ಹೊಲೆಯ ಬಂದಾನೆಂದು ಒಳಗೆ ದೇವರ ಮಾಡಿ ಗಣಗಣ ಗಂಟೆ ಬಾರಿಸುವರಯ್ಯ, ತನುವಿನ ಕೋಪ ಹೊಲೆಯಲ್ಲವೇ, ಪರಧನ ಪರಸತಿ ಹೊಲೆಯಲ್ಲವೇ, ಹರಿಯ ವಿಸ್ಮೃತಿ ತಾನು ಹೊಲೆಯನಲ್ಲವೇ, ಹೊರಗಿದ್ದ ಹೊಲೆಯನ ಒಳಗೆ ಬಚ್ಚಿಟ್ಟರೆ ಇದಕ್ಕೇನು ಮದ್ದು ಪುರಂದರ ವಿಠಲ. ಹರೇ ಶ್ರೀನಿವಾಸ. ಎನಗೆ ನಿನ್ನಲಿ ಭಕ್ತಿ ಇರಲಿ ಇಲ್ಲದಿರಲಿ, ಹರಿದಾಸನೆಂದೆನ್ನ ಕರೆಯುವರು ಸಜ್ಜನರು, ಹರಿದಾಸನ್ನ ಯಮಭಟರು ಕರೆದೊಯ್ಯುವರೆಂಬ ಅಪಕೀರ್ತಿ ಪರಿಹರಿಸಿಕೊಳ್ಳೋ ಪುರಂದರ ವಿಠಲ. ಹರೇ ಶ್ರೀನಿವಾಸ.
ಸಂತತ ಹನ್ನೆರಡು ಕೋಟಿ ಸುವರ್ಣಪುಷ್ಪ ಸಮರ್ಪಿಸಲು ಅಂತ್ಯಫಲದಿ ಕೋಟಿ ಕೋಟಿ ಅಗಣಿತ ಫಲವು. ಅರ್ಧ ತುಳಸಿ ದಳವ ತಂತು ಮಾತ್ರ ಭಕ್ತಿಯಿಂದ ಸಮರ್ಪಿಸಲು ಶ್ರೀ ಹೇಮಗತ ಪುರಂದರ ವಿಠಲ ವೈಕುಂಠ ಪದವಿಯ ನೀವನು. ಹರೇ ಶ್ರೀನಿವಾಸ. ಬಲಿಯ ಮನೆಗೆ ವಾಮನ ಬಂದಂತೆ, ಭಗೀರಥಗೆ ಶ್ರೀಗಂಗೆ ಬಂದಂತೆ, ಮುಚುಕುಂದಗೆ ಶ್ರೀಮುಕುಂದ ಬಂದಂತೆ, ಗೋಪಿಯರಿಗೆ ಗೋವಿಂದ ಬಂದಂತೆ, ವಿದುರನ ಮನೆಗೆ ಶ್ರೀಕೃಷ್ಣ ಬಂದಂತೆ, ವಿಭೀಷಣನ ಮನೆಗೆ ಶ್ರೀರಾಮ ಬಂದಂತೆ ನಿನ್ನ ನಾಮವು ಬಂದು ಎನ್ನ ನಾಲಿಗೆಯಲ್ಲಿ ನಿಂದು ಸಲಹಲಿ ಶ್ರೀ ಪುರಂದರ ವಿಠಲ. ಹರೇ ಶ್ರೀನಿವಾಸ. ಒಂದು ವೀಳ್ಯದೆಲೆಯ ವಿಪ್ರರಿಗೆಂದೆಂದು ಕೊಡಬಾರದು, ಎರಡೆಲೆ ಕೊಡಲು ಕುಂದುವುದು ಭಾಗ್ಯ, ಮೂರೆಲೆ ಕೊಟ್ಟರೆ ಬಂದೊದಗುವುದು ಹಾನಿ, ಚಂದದಿಂದಲೇ ನಾಲ್ಕು ಅಥವಾ ಐದೆಲೆ ಕೊಟ್ಟರೆ ಪುರಂದರ ವಿಠಲ ವೈಕುಂಠ ಪದವಿಯ ನೀವ. ಹರೇ ಶ್ರೀನಿವಾಸ. ಶ್ರವಣದಿಂದೋಯ್ತು ಬ್ರಹ್ಮತ್ಯ ಪಾಪವು, ಸ್ಮರಣೆಯಿಂದೋಯ್ತು ಸೇರಿದ್ದ ಪಾಪವು, ಎಲ್ಲಿದ್ದ ಅಜಮಿಳ ಎಲ್ಲಿತ್ತು ವೈಕುಂಠ, ಕೊಟ್ಟಾತನೇ ಬಲ್ಲ ಪುರಂದರ ವಿಠಲ. ಹರೇ ಶ್ರೀನಿವಾಸ. ಮನೆಯಿಂದ ಸಂತೋಷ ಕೆಲವರಿಗೆ ಲೋಕದಲ್ಲಿ, ಧನದಿಂದ ಸಂತೋಷ ಕೆಲವರಿಗೆ ಲೋಕದಲ್ಲಿ, ತನಯರಿಂ ಸಂತೋಷ ಕೆಲವರಿಗೆ ಲೋಕದಲ್ಲಿ, ಇನಿತು ಸಂತೋಷ ಅವರವರಿಗಾಗಲಿ, ನಿನ್ನ ನೆನೆವ ಸಂತೋಷ ಎನಗಾಗಲಿ ರಂಗವಿಠಲ. ಹರೇ ಶ್ರೀನಿವಾಸ. ಭವವೆಂಬ ಅಡವಿಯಲ್ಲಿ ತಾಪತ್ರಯದಿ ಸಿಲುಕಿ ಭಯಗೊಳ್ಳದಂತೆ ಗೆಲುವುದಕ್ಕೆ ಶ್ರೀ ಹರಿಯ ನಾಮ ಹೊರತಾಗಿ ಮತ್ತುಂಟೆ ಎನ್ನ ಮನವ ನಿನ್ನ ಚರಣದಲ್ಲಿಟ್ಟು ಸಲಹೋ ನಮೋ ರಂಗವಿಠಲ. ಹರೇ ಶ್ರೀನಿವಾಸ. ಜಯ ಜಯ ಹರಿ ಎಂಬುವುದೇ ಸುದಿನವು, ಜಯ ಜಯ ಹರಿ ಎಂಬುವುದೇ ತಾರಾಬಲವು, ಜಯ ಜಯ ಹರಿ ಎಂಬುವುದೇ ಚಂದ್ರಬಲವು, ಜಯ ಜಯ ಹರಿ ಎಂಬುವುದೇ ವಿದ್ಯಾಬಲವು, ಜಯ ಜಯ ಹರಿ ಎಂಬುವುದೇ ದೈವಬಲವು, ಜಯ ಜಯ ಪುರಂದರ ವಿಠಲನ ಬಲವಯ್ಯ ಸುಜನರಿಗೆ. ಹರೇ ಶ್ರೀನಿವಾಸ. ಆನೆಯನು ಕಾಯ್ದಾಗ ಜ್ಞಾನವಿದ್ದದ್ದೇನು, ನಾನು ಒದರಲು ಈಗ ಕೇಳದಿದ್ದದ್ದೇನು, ದಾನವಾಂತಕ ದೀನರಕ್ಷಕನೆಂಬೋ ಮಾನ ಉಳಿಸಿಕೊಳ್ಳೋ ಶ್ರೀ ಪುರಂದರ ವಿಠಲ. ಹರೇ ಶ್ರೀನಿವಾಸ. ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಾಳವ ತಟ್ಟಿದವ ಸುರರೊಳು ಸೇರಿದವ, ಗೆಜ್ಜೆಯ ಕಟ್ಟಿದವ ಖಳರೆದೆ ಮೆಟ್ಟಿದವ, ಗಾಯನ ಹಾಡಿದವ ಹರಿಮೂರ್ತಿ ನೋಡಿದವ, ಪುರಂದರ ವಿಠಲರಾಯನ ಮೂರ್ತಿ ನೋಡಿದವ ವೈಕುಂಠಕ್ಕೆ ಓಡಿದವ. ಹರೇ ಶ್ರೀನಿವಾಸ. ಮಲಗಿ ಪಾಡಿದರೆ ಕುಳಿತು ಕೇಳುವನು, ಕುಳಿತು ಪಾಡಿದರೆ ನಿಂತು ಕೇಳುವನು, ನಿಂತು ಪಾಡಿದರೆ ನಲಿದು ಕೇಳುವನು, ನಲಿದು ಪಾಡಿದರೆ ಸ್ವರ್ಗ ಸೂರೆಬಿಟ್ಟನೆಂಬ ಪುರಂದರ ವಿಠಲ. ಹರೇ ಶ್ರೀನಿವಾಸ.
ಇಂದಿನ ದಿನವೇ ಶುಭ ದಿನವು, ಇಂದಿನ ವಾರ ಶುಭವಾರ, ಇಂದಿನ ತಾರೆ ಶುಭ ತಾರೆ, ಇಂದಿನ ಕರಣ ಶುಭಕರಣ, ಇಂದಿನ ಯೋಗ ಶುಭಯೋಗ, ಇಂದಿನ ಲಗ್ನ ಶುಭ ಲಗ್ನ, ಇಂದು ಪುರಂದರ ವಿಠ್ಠಲರಾಯನ ಪಾಡಿದ ದಿನವೇ ಶುಭ ದಿನವು, ಭಜಿಸಿದ ದಿನವೇ ಶುಭ ದಿನವು. ಹರೇ ಶ್ರೀನಿವಾಸ. ಶುಭವಿದು ಶೋಭನ ಹರಿಗೆ, ಶುಭವಿದು ಶೋಭನ ಸಿರಿಗೆ, ಶುಭವಿದು ಪುರಂದರ ವಿಠ್ಠಲರಾಯಗೆ, ಶುಭವಿದು ಶೋಭನ ಹರಿಗೆ, ಶುಭವಿದು ಶೋಭನ ಸಿರಿಗೆ. ಹರೇ ಶ್ರೀನಿವಾಸ.